ಪ್ರೊಡ್ಯೂಸರ್ ಅಂತೇಳಿ ಏನು ಪ್ಲ್ಯಾನ್ ಇರ್ತೈತೆ ರೀ, ಮೇನ್ ಹೊಸ ಫಿಲ್ಮ್ ಮೇಕರ್ಗೆ ಅದೇ ಸಮಸ್ಯೆ.
ಹ್ಮ್.
ಪ್ರೊಡ್ಯೂಸರ್ ಸಿಕ್ಕರು ಅಂದ್ರೆ ಆಲ್ಮೋಸ್ಟ್ ಅರ್ಧ ಸಿನಿಮಾ ಮುಗ್ದಂಗೆ.
ಹ್ಮ್.
ಒಂದಿಬ್ಬರು ಮೂರು ಜನ ನಮಗೆ ಪ್ರೊಡ್ಯೂಸ್ ಮಾಡ್ತೀನಿ ಅಥವಾ ನಿಮ್ಗೆ ನಾವು ಇರ್ತೀವಿ ಅಂತ ಅನ್ನೋಂಥ ಮಾತಂತ ಹೇಳಿದಾರೆ.
ಹ್ಮ್.
ನನಗೆ ಧೈರ್ಯ ಬರತ್ತಿಲ್ಲ ರೀ. ನಾನು ಮಾಡಬಲ್ಲೆ, ನನ್ನ ಕಡೆ ಆಗತ್ತಾ ಅಂತ ಅನ್ಸಾತಿಲ್ಲ.
ಓಕೆ. ಹ್ಮ್. ಓಕೆ.
ಅದು ಯಾವಾಗ ಅನ್ಸುತ್ತೆ ಅವಾಗ ಶುರು ಮಾಡ್ತೀನಿ ಅಷ್ಟೇ ರೀ.
ಅದು ಯಾಕೆ ಅನ್ನಿಸ್ತಿಲ್ಲ ಅಂತ ಅನ್ಸುತ್ತೆ ನಿಮಗೆ? ಅಂದ್ರೆ ಭಯನಾ ಅಥವಾ ಏನು ಜನ ಒಪ್ಕೋತ?
ಯಾಕೋ ಗೊತ್ತು ಮಾರ್ಕೆಟ ನನಗೆ ಅಂಡರ್ಸ್ಟ್ಯಾಂಡ್ ಆಗತ್ತಿಲ್ಲ ರೀ ಮೇಡಮ್. ಏನಾಗತ್ತೈತೆ ರೀ, ನಾನೊಬ್ಬ ಹಿಂದುಳಿದ ಹಳ್ಳಿ ಒಳಗಿರುವಂಥ ರೈತ ಆಗಿಬಿಡ್ತೀನಿ.
ಓಕೆ. ಹ್ಮ್.
ಭಾಳ ಕಷ್ಟಪಟ್ಟು ಬೆವರು ಸುರಿಸಿ ಟೊಮೆಟೊ ಬೆಳಿತೀನಿ. ಇಲ್ಲಿ ಮಾರ್ಕೆಟಿಗೆ ತಂದ ತಕ್ಷಣ ನೀವು ಬೆಲೆ ಕೊಡಲಿಲ್ಲ ಅಂದರೆ ರೋಡ್ ಮೇಲೆ ಸುರಿದು ಹೋಗ್ತಾರೆ ಗೊತ್ತರೆ, ಆ ಪರಿಸ್ಥಿತಿ ಆಗಬಾರ್ದು ನಂದು.
ಕರೆಕ್ಟು. ಓಕೆ.
ಹಾಂ, ಅದಕ್ಕೋಸ್ಕರ ನಾನು ಸಾಕಿನ ರೈತ ಆಗಿದ್ದು, ಇನ್ಮೇಲೆ ದಲ್ಲಾಳಿ ಆಗೋಣ.
ಹ್ಮ್.
ಆ್ಯಕ್ಚುಲಿ ಏನು ರೇಟ್ ಐತಿ, ಯಾವುದ್ರ ರೇಟ್ ಐತಿ, ಅದನ್ನೇ ಬೆಳೆಯೋಣ.
ಸೊ ಫಸ್ಟು ಸ್ಟಡಿ ಮಾಡಿ ಮಾರ್ಕೆಟನ್ನು ಆಮೇಲೆ ಮಾಡೋಣ ಅಂತ ಅನ್ಕೊಂತ ಇದ್ದೀರಾ.
ಹಾಂ ಹಾಂ ಈರುಳ್ಳಿ ಬೆಳೆಯುವಾಗ ಇರುತ್ತೆ ಅಂತ ಗೊತ್ತಿರುತ್ತಾ, ಅದಕ್ಕಿಂತ ಒಂದು 3-4 ಮಂತ್ಸ್ ಬಿಫೋರ್ ನಾನು ಈರುಳ್ಳಿ ಬೆಳೆಯೋಕೆ ಶುರು ಮಾಡ್ಬೇಕು, ಶಾಣೆ ಆಗ್ಬೇಕಂದ್ರೆ.
ಹ್ಮ್. <laughs> ನೀವು ಹೇಳಿದ್ರಲ್ಲ ಸ್ಕೂಲಲ್ಲೆಲ್ಲ ಶಾಣೆ ಇದ್ರಿ ಅಂತ. ಸೊ ಓಕೆ,
ಅದ್ರ ಸಲುವಾಗಿ, ಆ ಧೈರ್ಯದ ಸಲುವಾಗಿ ಸುಮ್ಮನಿರೋದ್ರಿ ಮೇಡಮ್.
ಈಗ ಇಲ್ಲಿಗೆ ಶಾಣೆ ಆಗೋ ಟೈಮ್ ಬಂದಿದೆ. <laughs> ಓಕೆ. ಕನ್ನಡ ಸಿನಿಮಾ ಬೆಳೆಯೋಕೆ ಉತ್ತರ ಕರ್ನಾಟಕದ ಕೊಡುಗೆ ತುಂಬ ದೊಡ್ಡದು. ಆದರೆ ಅಲ್ಲಿನ ಕಲಾವಿದರು ಹಾಗೂ ತಂತ್ರಜ್ಞರಿಗೆ ಹೆಚ್ಚು ಪ್ರೋತ್ಸಾಹ, ಅವಕಾಶ ಸಿಗಲಿಲ್ಲ ಅನ್ನೋ ಒಂದು ಕೂಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು ರೀ ಮೇಡಮ್, ಆ ಒಂದು ವಿಷಯದೊಳಗೆ ನಾನು ಭಾಳಷ್ಟು ಅನ್ಕೋತಿರ್ತೇನೆ ರೀ.
ಹ್ಮ್.
ಹೆಂಗಂದ್ರೆ ನಮ್ಮ ಉತ್ತರ ಕರ್ನಾಟಕದ ಲಿಸ್ಟ್ ಒಳಗೆ ಒಂದು 16 ಜಿಲ್ಲಾ ಬರ್ತಾವೆ ರೀ, ಹಾವೇರಿಯಿಂದ ಹಿಡ್ಕೊಂಡು ಪೂರ್ತಿ ಬೀದರ್ವರೆಗೂ.
ಹ್ಮ್. ಹ್ಮ್.
16 ಜಿಲ್ಲೆ ಒಳಗೆ ಒಬ್ಬರು ಸೂಪರ್‌ಸ್ಟಾರ್ ಇಲ್ಲ. ಈ ಸೂಪರ್‌ಸ್ಟಾರ್ ಈ ಜಿಲ್ಲೆದವರು, ಏನು ಸೂಪರ್ ಸ್ಟಾರ್ಗಳಂತದಾರ, ಯಾರಿಗೆ ನಾವು ಸೆಲೆಬ್ರಿಟೀಸ್ ಅಂತೀವಿ, ಅವರೆಲ್ಲರೂ ಈ ಕಡೆಯವರೇ.
ಹ್ಮ್.
ಒಬ್ಬರು ಅಂದ್ರೆ ಈಗ ನಮ್ಮೂರು ನಾ ಅಂತಿರ್ತೀನಿ ರೀ ಭಾಳ ಸಲ, ಈಗ ಅಂದ್ರೆ ಸಕ್ಸಸ್ ಅಂತ ಜನ ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅಂದ್ರೆ ಅರ್ನಿಂಗ್ಸ್ ಮೇಲೆ ಕನ್ಸಿಡರ್ ಮಾಡ್ತಾರೆ, ಎಥಿಕ್ಸ್ ಮೇಲೆ ಯಾವುದು ಸಿನಿಮಾದ ಸಕ್ಸಸ್ ಕನ್ಸಿಡರ್.
ಹ್ಮ್.
ಒಂದು 100 ಕೋಟಿ ಗಳಿಸಿದ ಸಿನಿಮಾ ಸಕ್ಸಸ್ಫುಲ್ ಸಿನಿಮಾ, ಹೌದ್ರಿ. 100 ಎಥಿಕ್ಸ್ ಆದ ಸಿನಿಮಾದಾಗ ಹೇಳಿದ್ರೆ ಅದು ಸಕ್ಸಸ್ಫುಲ್ ಅಲ್ಲ ನಮ್ಮ ಪ್ರಕಾರ.
ಹ್ಮ್.
ಅದು ಯಾರ ನಾವು ಹೇಳ್ತೀವಿ ಅಂದ್ರೆ ಸಿನಿಮಾ ಸಕ್ಸಸ್ಸನ್ನು ಕನ್ಸಿಡರ್ ಮಾಡೋದೇ ದುಡ್ಡು ಮೇಲೆ.
ಹ್ಮ್.
ಅದನ್ನೇ ಒಂದು ಮಾನದಂಡವಾಗಿ ಹೇಳ್ತೀನಿ ಅಂತಂದ್ರೆ, ನಮ್ಮೂರ ಕಡೆ ಹೋದ್ರಿ ಅಂದ್ರೆ ನಮ್ಮೂರ ಕಡೆ ಮೀನ್ಸ್ 16 ಜಿಲ್ಲಾದೊಳಗೆ ಒಂದು ಮನೆ ಇಲ್ಲ ರೀ ಮೇಡಮ್ ಇದು ಸಿನಿಮಾದಿಂದ ಕಟ್ಟಿದ್ರು ಅಂತ ತೋರ್ಸೋದಕ್ಕೆ.
ಹ್ಮ್.
ಒಂದು BMW car ಹೋಗಂಗಿಲ್ಲ, ಇದು ಸಿನಿಮಾದಿಂದ ತೊಗೊಂಡು ನೋಡಪ್ಪ ಅಂತ ತೋರ್ಸೋದಕ್ಕೆ.
ಹ್ಮ್.
ಮೀನ್ಸ್ ಅಂದ್ರೆ ಸಕ್ಸಸ್ ಇಲ್ಲಿ ಬಂದು ಅದು ಮಾಡಿ ಸಕ್ಸಸ್ ಆದವ್ರು ಯಾರೂ ಇಲ್ಲ, ಭಾಳ ಕಡಿಮೆ.
ಓಕೆ.
ಏನು ಅವಕಾಶಗಳು ಸಿಗಲಿಲ್ಲೋ, ಇವರಿಗೆ ಅವಕಾಶ ತಪ್ಪಿಸ್ಕೊಂಡ್ರೋ ಅಥವಾ ಯಾರೂ ಕೊಡಲಿಲ್ವೋ, ಅದು ಆ್ಯಕ್ಚುಲಿ ಒಳಗಿದ್ದವ್ರಿಗೆ ಗೊತ್ತು. ನಾವು ಇಲ್ಲಿ ಹೊರಗೆ ನಿಂತು ಹೌದು ಮೇಡಮ್ ಅವಕಾಶ ಕೊಡಲಿಲ್ಲ ಹಂಗೆ ಅಂತಂದ್ರೆ ಅದು ತಪ್ಪಾಗ್ಬಿಡುತ್ತೆ.
ಹ್ಮ್. ಹ್ಮ್.
ಆದರೆ ಒಂದು ಯಾರೂ ಇಲ್ಲ ಇಲ್ಲ ಅನ್ನೋದನ್ನೇ ನಾವು ಒಂದು ಏನಂತಾರದು ಒಂದೊಂದು ಒಂದು ನಮ್ಮದೊಂದು ಜವಾಬ್ದಾರಿ ತೊಗೋಬೇಕು, ಅಲ್ಲಿ ಯಾರನ್ನಾರು ತರಬೇಕು.
ಹ್ಮ್.
ಮೀಸಲಾತಿ ಅಂತ ಕೇಳಕ್ಕೆ ಬರಂಗಿಲ್ಲ ರೀ ಈ ವಿಷಯದಾಗ, ಮತ್ತು ಅದು ಕೇಳಿದ್ರೆ ಚಂದ ಅಲ್ಲ. ಕ್ರಿಯೇಟಿವಿಟಿ ಒಳಗೆ ಏನು ಮೀಸಲಾತಿ ಕೇಳೋದು ನೀವು?
ಹೌದು. ಹ್ಮ್.
ಆದರೆ ಒಂದೊಂದು ಒಂದು ಒಂದು ಅವಕಾಶಗಳು ಅಂತೇಳಿ ನಾವು ಮಾಡ್ಕೋಬೇಕು, ಮಾಡ್ಕೊಂಡು ಬರಬೇಕು. ನಿಜ ಹೇಳ್ಬೇಕಂದ್ರೆ ಯಾರೂ ಇಲ್ಲ ಅಂದ ಮಾತ್ರ ಇಲ್ಲ ಅಂದರೆ ಅದು ಅದರ ಅರ್ಥನೇ ಇಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತ.
ಹ್ಮ್.
ಹೌದಿಲ್ರಿ?
ಓಕೆ.
ಯಾರಾದ್ರೂ ಹೇಳ್ರಿ ನಮ್ಮ ಕಡೆಯವರು, ಒಬ್ರು ಸೂಪರ್‌ಸ್ಟಾರ್ ಹೆಸರು ಹೇಳ್ರಿ ನೀವೇ.
ಈಗ ಇತ್ತೀಚೆಗೆ ನಾನು ಒಬ್ರು ಮಾತಾಡಿಸಿದೆ, ನವೀನ್ ಶಂಕರ್ ಅವರೀಗ ಬೆಳೀತಾ ಇದ್ದಾರೆ.
ನಾನು ನವೀನ್ ಶಂಕರ್ ಅವ್ರಿಗೆ ಪ್ರತಿ ಸಲ ಸಿಕ್ಕಾಗ ಅಂತಿರ್ತೀನಿ, ನಾನು ಅಣ್ಣ ಅಂತ ಮಾತಾಡ್ತೀನಿ ಅವ್ರಿಗೆ. ಅಲ್ಲಿ ಇಳಕಲ್ದವರು, ಅಣ್ಣ ನೀ ಏನು ಮಾಡತ್ತಿಲ್ಲ ದಾರಿ, ಇದು ನಮ್ಮಂಥ ಬರೋರು ಒಟ್ರಿಗೂ ಒಂದೊಂದು ದಾರಿ ಆದೈತಿ, ನಿನ್ನ ಕಾಲು ದಾರಿ ಐತಿ, ಅದ್ರೊಳಗೆ ನೀನು ನಡ್ಯಾಕೆ ಶುರು ಮಾಡಿ, ನಾವೆಲ್ಲ ನಡ್ಯಾಕೆ ಶುರು ಮಾಡ್ತೀವಿ, ಒಟ್ಟು ಹುಲ್ಲು ಕಿತ್ಕೊಂಡು ಹೋಗಿ ಒಂದಿನ ಅದು ಹೈವೇ ಆಗ್ತೈತಿ, ಒಟ್ಟರು ಬರ್ತಾರೆ ಹಿಂದೆ.
ಕರೆಕ್ಟ್. ಹ್ಮ್ ಹ್ಮ್
ಒಂದೇ ಸ್ಟೆಪ್ ಇಟ್ಟಿರಲ್ಲ, ಅದು ಭಾಳ ದೊಡ್ಡ ಸ್ಟೆಪ್ ಐತಿ, ಹಿಂಗೆ ಮುಂದೆ ನಡೀರಿ ಅಂತೇಳಿ.
ನಿಜ.
ಆದರೆ ಸೂಪರ್ ಸ್ಟಾರ್ ಆಗೋದೈತಿ ಗೊತ್ತರೆ, ಶುರು ಮಾಡೋದಕ್ಕೂ ಸ್ಟಾರ್ ಆಗೋದಕ್ಕೂ ಡಿಫ್ರೆನ್ಸ್. ಅವ್ರೊಂದು ದಾರಿ ಮಾಡಿಕೊಡತ್ತಾರ, ಅದು ಭಾಳ ಒಳ್ಳೇದು.